ವಸತಿ ಇಲಾಖೆಯಲ್ಲಿ ಭ್ರಷ್ಟಾಚಾರ ನಡೆಯುತ್ತಿದ್ದು ವಸತಿ ಇಲಾಖೆಯಿಂದ ಬಡವರಿಗೆ ನೀಡಬೇಕಿರುವ ನಿವೇಶನಗಳಿಗೂ ಬಡವರಿಂದ ನೇರವಾಗಿ ಲಂಚವನ್ನು ಪಡೆಯುತ್ತಿರುವುದರ ಕುರಿತು ಸ್ವಪಕ್ಷ ಶಾಧಕರಿಂದಲೇ ವಿರೋಧ ವ್ಯಕ್ತವಾಗಿದ್ದು ಹಾಗೂ ಅಲ್ಪಸಂಖ್ಯಾತರಿಗೆ ವಸತಿ ಇಲಾಖೆಯಲ್ಲಿ ಮೀಸಲಾತಿಯನ್ನು ಮತ್ತಷ್ಟು ಹೆಚ್ಚಿಸುವ ತುಷ್ಟೀಕರಣವನ್ನು ರಾಜ್ಯ ಸರ್ಕಾರ ಮುಂದುವರೆಸಿದ್ದನ್ನು ಖಂಡಿಸಿ ನಗರದಲ್ಲಿಂದು ಬಿಜೆಪಿ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು ಕಾಂಗ್ರೆಸ್ ಸರ್ಕಾರಕ್ಕೆ ಭಾರತೀಯ ಜನತಾ ಪಕ್ಷ ಹುಬ್ಬಳ್ಳಿ ರಾವಳ ಸೆಂಟ್ರಲ್ ವಿಧಾನಸಭಾ ಕ್ಷೇತ್ರದ ವತಿಯಿಂದ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ ರಾಜ್ಯ ಸರ್ಕಾರದಲ್ಲಿ ನಡೆತಕ್ಕಂತ ಭ್ರಷ್ಟಾಚಾರದ ವಿರುದ್ಧ ಇಂದು ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ ಇಡೀ ಈ ಕೆಲವೇ ದಿನಗಳ ಹಿಂದೆ ರಾಜ್ಯದಲ್ಲಿ ನಡೆತಕ್ಕಂತಹ ದೊಡ್ಡ ಹಗರಣ ಭ್ರಷ್ಟಾಚಾರ ಯಾವುದು ಹಗರಣ ಅಂತಂದ್ರೆ ವಸತಿ ಇಲಾಖೆಯಲ್ಲಿ ವಸತಿ ಇಲಾಖೆಯಲ್ಲಿ ಜಮೀರ್ ಅಹಮದ್ ಅವರ ಇಲಾಖೆ ಅದು ಆ ಇಲಾಖೆಯಲ್ಲಿ ಪ್ರತಿಯೊಬ್ಬ ಅವರ ಪಿ ಎ ಮುಖಾಂತರ ಪ್ರತಿಯೊಂದು ಕ್ಷೇತ್ರದಲ್ಲಿ ಆದಂತಹ ಆಶ್ರಯ ಯೋಜನೆ ಮನೆಯಲ್ಲಿ ರಾಜೀವ್ ಗಾಂಧಿ ಬಡ ಯೋಜನೆಯಲ್ಲಿ ನಿರ್ಮಾಣವಾದಂತಹ ಮನೆಗಳಿಗೆ ಒಂದೊಂದು ಮನೆಗೆ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಈ ತರ ಊಟಗಟ್ಟಲೆ ರಾಜ್ಯದ ಬಡವರ ಹಣವನ್ನು ಲೂಟಿಯನ್ನು ಮಾಡ್ತಾ ಇದ್ದಾರೆ ಬಡವರ ಹಣವನ್ನು ಲೂಟಿ ಮಾಡ್ತಂತ ಯಾರಾದರೂ ಇದ್ದರು ಅದು ಜಮೀರ್ ಅಹಮದ್ ಜಮೀರ್ ಅಹಮದ್ ಇದಕ್ಕೆ ನೇರ ಹೊಣೆ ಅವರು ತಕ್ಷಣ ರಾಜೀನಾಮೆ ಕೊಡಬೇಕು ಅದಾದ ತಕ್ಷಣ ರಾಜ್ಯದ ಮುಖ್ಯಮಂತ್ರಿ ನೈತಿಕ ನೈತಿಕೆ ಹೊತ್ತು ಅವರು ಕೂಡ ರಾಜೀನಾಮೆ ಹೇಳಿ ನಾವು ಸೆಂಟ್ರಲ್ ಕ್ಷೇತ್ರದ ವತಿಯಿಂದ ಪ್ರತಿಭಟನೆಯನ್ನು ಅಂದ್ಕೊಂಡಿದ್ದೇವೆ ನಾವು ಉಗ್ರವಾದ ಹಮ್ಮಿಕೊಳ್ತಾ ಉಗ್ರವಾದ ಪ್ರತಿಭಟನೆ ಹಮ್ಮಿಕೊಳ್ತಾ ರಾಜ್ಯಾದ್ಯಂತ ನಮ್ಮ ರಾಜ್ಯದ ನಾಯಕರ ಯಾವ ತರ ನಿರ್ಧಾರ ಮಾತು ಆ ತರ ನಾವು ರಾಜ್ಯದ ಆದೇಶ ಪ್ರಕಾರ ನಾವು ಮಾಡ್ತೇವೆ ಕ್ಷೇತ್ರದಿಂದ ಇವತ್ತು ನಮ್ಮ ಶಾಸಕರಾದ ಮಹೇಶ್ ಅಂಗೀಕಾರ ಅವರು ಇರಬೇಕಿತ್ತು ಆದ್ರೆ ಅವರು ಕಾರಣಾತಗಳಿಂದ ಬೆಂಗಳೂರು ಹೋಗಿದ್ದಾರೆ ಬೆಂಗಳೂರು ಮೀಟಿಂಗ್ ಗೆ ಹೋಗಿದ್ದಾರೆ ರಾಜು ಕಾಳೆ ನಮ್ಮ ಸೆಂಟ್ರಲ್ ಅಧ್ಯಕ್ಷ ಅವರ ನೇತೃತ್ವದಲ್ಲಿ ಇವತ್ತು ಪ್ರತಿ ಹಮ್ಮಿಕೊಂಡಿದ್ದೇವೆ ಅನೇಕ ಮಹಿಳಾ ಪದಾಧಿಕಾರಿಗಳು ಇದ್ದಾರೆ ಆಮೇಲೆ ನಮ್ಮ ಇವ್ರ ಪದಾಧಿಕಾರಿಗಳು ಎಲ್ಲರೂ ಅವರ ನೇತೃತ್ವದಲ್ಲಿ ಹಿರಿಯರು ಇದ್ದಾರೆ ಹಿರಿಯರು ಇದ್ದಾರೆ ರಾಜ್ಯ ಸರ್ಕಾರವು ಬ್ರಹ್ಮಾಂಡ ಪಶ್ಚಾರತದಲ್ಲಿ ತೊಡಗಿದೆ ಹಗರಣದಿಂದ ತುಂಬಿದ ಈ ಸರ್ಕಾರ ವಾಲ್ಮೀಕಿ ಹಗರಣ ಆಯ್ತು ಮೂಡ ಹಗರಣ ಆಯ್ತು ಹೀಗೆ ಹತ್ತಾರು ಹಗರಣಗಳಾಗಿದೆ ರಾಜ್ಯದಲ್ಲಿ ಅಧಿಕಾರ ಅಭಿವೃದ್ಧಿ ಯಾವುದು ಕೆಲಸಗಳು ಆಗ್ತಾ ಇಲ್ಲ ರಾಜ್ಯದಲ್ಲಿ ಅಧಿಕಾರ ವಂಚಿತ ಆಗಿದೆ ಈ ರಾಜ್ಯ ಯಾವುದು ಕ್ಷೇತ್ರಗಳಿಗೆ ಅನುದಾನ ಅನುದಾನ ಬಿಡುಗಡೆ ಆಗ್ತಾ ಇಲ್ಲ ಅದೇ ರೀತಿ ಎಲ್ಲಾ ಈಗ ಇಲಾಖೆಗಳೇನು ಹಸ್ತಕ್ಷೇಪ ಮಾಡ್ತಾರೆ ಒಬ್ಬರಿಂದೊಬ್ರು ಅವರಲ್ಲೇ ತಾಳೆ ಮೇಳ ಇಲ್ಲ ಈ ಸರ್ಕಾರದಲ್ಲಿ ಮಂತ್ರಿಗಳಿಗೆ ಒಬ್ರಿಗೊಬ್ಬರಿಗೂ ತಾಳೆ ಮೇಳ ಇಲ್ಲ ಆದ್ದರಿಂದ ಈ ಸರ್ಕಾರ ಯಾವುದೇ ಇಲ್ಲ ಸುಮ್ಮನೆ ನಾಮಕೆ ವ್ಯವಸ್ಥೆ ಬಂದ್ರೆ ಬರೀ ರಾಜ್ಯವನ್ನು ಲೂಟಿ ಹೊಡಿ ಮಾಡ್ತಾ ಇದೆ ಲೂಟಿ ಮಾಡೋದರಲ್ಲಿ ನಿಶ್ಚಿಮರಾಗಿದ್ದಾರೆ ಇಲ್ಲಿ ಆಮೇಲೆ ಈ ಮೂರ್ ಮೂರು ಗುಂಪುಗಳಿವೆ ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ಆಮೇಲೆ ಪರಮೇಶ್ವರ್ ಹೀಗೆ ಮೂರು ಗುಂಪುಗಳಿವೆ ರಾಜ್ಯದಲ್ಲಿ ಮೂರು ಜನನು ಮುಖ್ಯಮಂತ್ರಿಗಳಾಗಿ ರೇಸ್ ನಲ್ಲಿ ಇದ್ದಾರೆ ಈಗ ಸಿದ್ದರಾಮಯ್ಯ ಅವರು ಇದ್ದಾರೆ ಈಗ ಇನ್ನು ಮುಂದೆ ಎಷ್ಟು ದಿನ ಈ ಸರ್ಕಾರ ಆಗುತ್ತೋ ಗೊತ್ತಿಲ್ಲ ಅವ್ರವ್ರ ಒಳ ಕಚ್ಚಾಟದಿಂದ ಈ ಸರ್ಕಾರ ನಿರ್ಧಾರ ಬಿದ್ದೋಗುತ್ತೆ ಅದಕ್ಕೆ ನಾವು ಈಗ ವಸತಿ ಹಗರಣ ಆಗಿರೋಣ ಬಡವರಿಗೆ ಸಿಗಬೇಕಾದ ಮನೆಗಳಿಗೆ ಅದರಲ್ಲೇನು ದುಡ್ಡು ಕೇಳಿ ಅವ್ರನ್ನ ದುಡ್ಡು ಪಡೆದುಕೊಡ್ತಾರ ಅಂದ್ರೆ ಅವ್ರು ಯಾವ ಮಟ್ಟಕ್ಕೆ ಕೇಳಿದ್ದಾರೆ ಅಂದ್ರೆ ಇದೇ ಸಾಕ್ಷಿ ಇದು ಇವತ್ತು ಕೇವಲ ಕರ್ನಾಟಕದಲ್ಲಿ ಮಾತ್ರ ಅಲ್ಲ ದೇಶದಲ್ಲಿ ಸುದ್ದಿ ಆಗಿದೆ ಒಬ್ರು ವರ್ಷ ಸಚಿವರು ಪಿ ಎ ಮೂಲಕ ಹಣ ಕೇಳೋದು ಹೊತ್ತ ಅವರ ಶಾಸಕರೇ ಇನ್ನು ಅಪೋಸಿಷನ್ ಶಾಸಕರಿಗೆ ಏನ್ ಮಾಡ್ತಾರೆ ಇವರು ಅಷ್ಟೇ ತಿಳ್ಕೊಳ್ಳಿ ವಿರೋಧ ಪಕ್ಷದವ್ರಿಗೆ ಶಾಸಕರು ಏನ್ ಬೆಲೆ ಕೊಡ್ತಾರೆ ಒಂದ್ ಕತೆ ಅಭಿವೃದ್ಧಿ ಆಗ್ತಾ ಇಲ್ಲ ರಾಜ್ಯದಲ್ಲಿ ಏನಾರು ಅಭಿವೃದ್ಧಿ ಆಗ್ಬೇಕಂದ್ರೆ ಅದು ದುಡ್ಡು ತಗೊಂಡು ಹಗರಣ ಮಾಡ್ತಾ ಇದ್ದಾರೆ ಆ ರೀತಿ ಈ ಸರ್ಕಾರವು ತೊಲಗಬೇಕು ಆಮೇಲೆ ಈ ಸರ್ಕಾರ ತೊಲಗೋವರೆಗೂ ನಮ್ಮ ಬಿಜೆಪಿ ಹೋರಾಟ ನಿರಂತರ ಮಾಡ್ತೈತಿ ಜನರು ಈ ಸರ್ಕಾರದಿಂದ ಬೆಸತ್ತಿದ್ದಾರೆ ಅದಕ್ಕೆ ಇವರು ಕೂಡಲೇ ಜಮೀರ್ ಅಹಮದ್ ಅವರು ಮುಖ್ಯಮಂತ್ರಿ ಅವರು ರಾಜನಾಮೆ ರಾಜೀನಾಮೆ ಕೊಟ್ಟು ಹೊರಡಬೇಕಂತ ನಾವು ಬಿಜೆಪಿಯವರು ಆಗ್ರಹಿಸುತ್ತಿದ್ದೇವೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಹಾಗೂ ವಸತಿ ಸಚಿವರಾದ ಜಮೀರ್ ಅಹ್ಮದ್ ಅವರುಗಳ ವಿರುದ್ಧ ಕ್ರಮ ಕೈಗೊಂಡು ರಾಜ್ಯ ಸರ್ಕಾರದ ಭ್ರಷ್ಟಾಚಾರಕ್ಕೆ ಕಡಿವಾಣ ಹಾಕಬೇಕೆಂದು ನಗರದ ತಹಶೀಲ್ದಾರರ ಮೂಲಕ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಲಾಯಿತು ಈ ವೇಳೆ ಬಿಜೆಪಿ ಮುಖಂಡರಾದ ರವಿನಾಯ್ಕ ದತ್ತಮೂರ್ತಿ ಕುಲಕರ್ಣಿ ಸೇರಿದಂತೆ ಮಹಿಳಾ ಕಾರ್ಯಕರ್ತರು ಉಪಸ್ಥಿತರಿದ್ದರು